ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಎಪ್ಪತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮೀ. ಪೂರ್ಣವಾಗಿ ಅಚಲವಾಗಿರುವ ಸಮುದ್ರವನ್ನ ನದಿಯು ಹೇಗೆ ಪ್ರವೇಶಿಸುತ್ತದೋ ಹಾಗೆ ಕಾಮನೆಗಳೆಲ್ಲ ಯಾರನ್ನು ಪ್ರವೇಶಿಸುವವೋ ಅವನು ಶಾಂತಿಯನ್ನು ಹೊಂದುತ್ತಾನೆ. ಕಾಮನೆಗಳನ್ನು ಬಯಸುವವನು ಅವನಾಗಿರುವುದಿಲ್ಲ ಎಂಬ ಮಾತನ್ನ ಇಲ್ಲಿ ಕೃಷ್ಣ ಸೂಕ್ಷ್ಮವಾಗಿ ಅರ್ಜುನನಿಗೆ ಬದುಕಿನ ರೀತಿ ನೀತಿಗಳು ಸತ್ಯಗಳನ್ನ ತಿಳಿಸ್ತಾ ಇದ್ದಾನೆ. ನದಿಯ ನೀರು ಹಗಲು ರಾತ್ರಿ ಬಂದು ಸಮುದ್ರಕ್ಕೆ ಸೇರ್ತಲೇ ಹೋಗುತ್ತೆ. ಆದರೂ ಕೂಡ ಸಮುದ್ರ ಎಂಬ ಕಟ್ಟೆ ಒಡೆದು ಹೋಗೋದಿಲ್ಲ. ಅದು ತನ್ನ ಮೇರೆ, ತನ್ನ ಇತಿಮಿತಿ ಏನಿರುತ್ತೋ ಅದರ ಒಳಗೆಯೇ ಇರುತ್ತೆ. ಅದರಲ್ಲಿ ಸ್ವಲ್ಪ ನೀರು ಹೆಚ್ಚಾಗೋದಿಲ್ಲ, ಹಾಗೆ ಕಡಿಮೆಯೂ ಕೂಡ ಆಗೋದಿಲ್ಲ. ಬರಗಾಲ ಬಂದರೂ ಅಷ್ಟೇ, ಮಳೆಗಾಲದಲ್ಲಿದ್ದರೂ ಅಷ್ಟೇ. ಬರಗಾಲ ಬಂತು ಅಂತ ಹೇಳಿ ನೀರು ಬತ್ತಿ ಹೋಗಲ್ಲ, ಮಳೆಗಾಲ ಬಂತು ಅಂತ ಹೇಳಿ ನೀರು ತುಂಬಿ ಹೋಗಲ್ಲ. ಹಾಗೆ ನದಿಗಳೆಲ್ಲ ಬತ್ತಿ ಹೋಗಿ ನೀರು ತುಂಬದೇ ಹೋದ್ರೂ ಕೂಡ ಸಮುದ್ರ ಹೇಗಿರುತ್ತೋ ಹಾಗೇ ಇರುತ್ತೆ. ಆದರೆ ಚಂದ್ರನ ಕಾರಣದಿಂದ ಉಬ್ಬು ತಗ್ಗು ಆಗಬಹುದು ಬಿಟ್ರೆ ಸಮುದ್ರ ಯಥಾಸ್ಥಿತಿಯನ್ನ ಸಾಮಾನ್ಯವಾಗಿ ಹಾಗೆ ಕಾಪಾಡ್ಕೊಳ್ಳುತ್ತೆ. ಈ ಸಮುದ್ರದ ರೀತಿ ಒಬ್ಬ ಜ್ಞಾನಿಯಾದವನು ಇರ್ತಾನೆ ಅನ್ನುವಂಥ ಅಂಶವನ್ನ ಇಲ್ಲಿ ತಿಳಿಸ್ತಾ ಇದ್ದಾನೆ.
ಜ್ಞಾನಿಗೆ ಹೇಗೆ ಸಮುದ್ರದನ್ನ ಉದಾಹರಣೆಯಾಗಿ ಕೊಡ್ತಾ ಇದ್ದಾನೆ ಕೃಷ್ಣ ಇಲ್ಲಿ ಅಂತಂದ್ರೆ, ಹಗಲು ರಾತ್ರಿ ನದಿಗಳು ಬಂದು ಸಮುದ್ರಕ್ಕೆ ಸೇರಿದ್ರೂ ಕೂಡ ಸಮುದ್ರ ಸಮುದ್ರ ಅಂತಲೇ ಅನ್ನಿಸ್ಕೊಳ್ಳುತ್ತೆ ಹೊರತು ಯಾವತ್ತೂ ಅದು ನದಿಯ ಹೆಸರಾಗಿ ಬದಲಾಗೋದಿಲ್ಲ. ಜ್ಞಾನಿ ಕೂಡ ಹಾಗೆ. ಅವನಿಗೇನೇ ಕಾಮನೆಗಳು ಅಥವಾ ಯಾವುದೇ ವಸ್ತುಗಳು ಅವನ ಮುಂದೆ ಭೋಗದ ರೀತಿ ತಂದಿಟ್ಟರೂ ಕೂಡ ಅವನ ಪಂಚೇಂದ್ರಿಯಗಳು ಮಾತ್ರ ಯಥಾಸ್ಥಿತಿಯಲ್ಲಿ ಅವನ ಹತೋಟಿಯಲ್ಲೇ ಇರುತ್ತೆ ಅಂತ. ಕಣ್ಣು ಹಲವಾರು ವಸ್ತುಗಳನ್ನು ನೋಡಬಹುದು, ಆದರೆ ಅವನದನ್ನ ಬಯಸೋದಿಲ್ಲ. ಕಿವಿ ಹಲವಾರು ಸುದ್ದಿ ಸಮಾಚಾರಗಳಿಗೆ ಈಡಾಗಬಹುದು. ಒಳ್ಳೆಯದು ಕೆಟ್ಟದ್ದು, ಸುಖ ದುಃಖ, ಸ್ತುತಿ ನಿಂದೆಗಳು, ಹೊಗಳಿಕೆ ತೆಗಳಿಕೆಗಳು, ಇಂತೆಲ್ಲ ದ್ವಂದ್ವ ಅನುಭವಗಳನ್ನೆಲ್ಲ ಆತ ಸುದ್ದಿಗಳ ಮೂಲಕ ಕೇಳ್ತಾ ಇರಬಹುದು. ಆದರೆ ಅದನ್ನೆಲ್ಲ ಸಮ ಪ್ರಮಾಣದಲ್ಲಿ ಸ್ಥಿತಪ್ರಜ್ಞನಾಗಿ ಸಮಭಾವದಲ್ಲಿ ಸ್ವೀಕರಿಸ್ತಾ ಹೋಗ್ತಾನೆ. ಇನ್ನು ಮೂಗಿನ ಮೂಲಕ ಆಘ್ರಾಣಿಸುವಾಗಿಯೂ ಅಷ್ಟೇ, ಬಾಯಿಯ ಮೂಲಕ ಮಾತನಾಡುವಾಗಲಿ ಅಥವಾ ಆಹಾರವನ್ನು ಸ್ವೀಕರಿಸುವಾಗಲೇ ಅಷ್ಟೇ, ಸಾತ್ವಿಕ ಊಟವೇ ಅವನ ಆಹಾರವಾಗಿರುತ್ತೆ. ಕಣ್ಣ ಮುಂದೆ ತನ್ನ ಮುಂದೆ ಎಂಥದ್ದೇ ಮೃಷ್ಟಾನ್ನ ಭೋಜನವನ್ನ ಇಟ್ಟರೂ ಕೂಡ ಅವನಿಗೆ ತಿಳಿದಿರುತ್ತೆ ತಾನು ಏನನ್ನ ಸ್ವೀಕರಿಸಬೇಕು, ಯಾವುದನ್ನ ತಿರಸ್ಕರಿಸಬೇಕು ಅಂತೇಳಿ ಆಹಾರದ ಮೂಲಕ. ಹಾಗೆ ಮಾತನಾಡುವಾಗಲೂ ಕೂಡ ಅಷ್ಟೇ, ನೂರಾರು ಜನ ನೂರಾರು ರೀತಿಯ ಭಾವನೆಗಳನ್ನ ಅವನ ಮನಸ್ಸಿನೊಳಗಡೆ ಹಾಕಿರಬಹುದು. ಆದ್ರೆ ತಾನು ಏನ್ ಮಾತನಾಡಬೇಕು, ಯಾವ ರೀತಿ ಸಾತ್ವಿಕ ನಡೆಯಲ್ಲಿಯೇ ಇರಬೇಕು ಅನ್ನುವಂಥದ್ದನ್ನ ಆತ ಯೋಚನೆ ಮಾಡಿ ನಡೀತಾನೆ. ಹಾಗಾಗಿ ಈ ಪಂಚೇಂದ್ರಿಯಗಳ ಮೂಲಕ ಆತನಿಗೆ ಯಾವುದೇ ದ್ವಂದ್ವ ಅನುಭವಗಳು ಬಂದರೂ ಕೂಡ ಆತ ಮಾತ್ರ ಯಾವತ್ತಿಗೂ ಕೂಡ ಸಮುದ್ರದ ರೀತಿ ಶಾಂತಿಯಾಗಿ ನಿರ್ಲಕ್ಷ್ಯ ಮನೋಭಾವವನ್ನ ಬೇಡದ ಒಂದು ವಿಷಯಗಳಿಗೆ ಹಾಕುತ್ತಾ ಕೇವಲ ನಿಷ್ಕಲ್ಮಶ ನಿಸ್ವಾರ್ಥ ಮನೋಭಾವದ ಮೂಲಕವೇ ಆತ ಜೀವನವನ್ನ ನಡೆಸ್ತಾ ಇರ್ತಾನೆ. ಯಾವುದೇ ವಿಷಯ ವಸ್ತುಗಳ ಭೋಗದ ಜೀವನಕ್ಕೆ ಆತ ಒಳಗಾಗೋದಿಲ್ಲ, ದಾಸನೂ ಆಗೋದಿಲ್ಲ. ಸುಖ ಬಂದಾಗ ಸಮಸ್ಥಿತಿಯೇ ಇರುತ್ತೆ, ಅದು ದೇವರ ಅನುಗ್ರಹ ಅಂತಲೇ ತಲೆಬಾಗ್ತಾನೆ. ದುಃಖ ಬಂದರೂ ಕೂಡ ಅದು ದೇವರು ಒಂದು ಪಾಠ ಕಲಿಸುವುದಕ್ಕಾಗಿಯೇ ನಡೆಸ್ತಾ ಇದ್ದಾನೆ ಅಂತ ಹೇಳಿ ಅನ್ಕೊಂಡು ನಡೀತಾ ಹೋಗ್ತಾನೆ. ಹಾಗಾಗಿ ಜ್ಞಾನಿಯಾಗಿರುವಂಥವನು ಸಮುದ್ರ ಇದ್ದ ಹಾಗೆ. ಬಹುಶಃ ಅವನ ಮುಂದೆ ಆಸ್ತಿ, ಹೆಸರು, ಕೀರ್ತಿ ಇವೆಲ್ಲ ಒದ್ದಾಡ್ತಿರುವಂಥ ಮನುಷ್ಯನಿಗೆ ಎಷ್ಟು ಅದರ ಹಪಾಹಪಿ ಇರುತ್ತೋ ಅದು ಯಾವುದು ಕೂಡ ಈ ಜ್ಞಾನಿ ಅನ್ನುವಂಥ ಮನುಷ್ಯನಿಗೆ ಇರೋದಿಲ್ಲ. ಹಾಗಾಗಿ ಅವನು ಯಾವುದರಿಂದಲೂ ಕೂಡ ಬಾಧಿತ ಕೂಡ ಆಗೋದಿಲ್ಲ.
ಅವನು ಯಾವುದೇ ಹೆಸರು ಕೀರ್ತಿ ಕಾಮನೆಗಳಿಗೆ ಕೈ ಒಡ್ಡೋದಿಲ್ಲ, ಹಾಗೆ ಒಡ್ಡಿದರೆ ಅದಕ್ಕೆ ಒಳಗಾಗೋದು ಕೂಡ ಇಲ್ಲ. ಹಾಗೆ ಯಾರು ವಿಷಯಗಳ ನಡುವೆ ವಾಸಿಸುತ್ತಿದ್ದರೂ ಕೂಡ ವಿಷಯಗಳೊಡನೆ ಅನಿವಾರ್ಯವಾಗಿ ಸಂಪರ್ಕವನ್ನ ಬೆಳೆಸಿದರೂ ಸಹ ತನ್ನ ಸ್ವರೂಪದಲ್ಲಿ ತಾನಿರುತ್ತಾನೋ ಅಂಥವನನ್ನ ಪರಿಪೂರ್ಣ ವ್ಯಕ್ತಿ ಅಥವಾ ನಿಜವಾದ ಸನ್ಯಾಸಿ ಅಂತ ಕರೀತಾರೆ. ಅಂತಹವರು ಮಾತ್ರ ನಿಜವಾದ ಶಾಂತಿಯನ್ನ ಮತ್ತು ಆನಂದವನ್ನ ಕಂಡುಕೊಳ್ಳುವಂಥದ್ದು. ಅದನ್ನೇ ಇಲ್ಲಿ ಕೃಷ್ಣ ಬಹಳ ಒತ್ತಾಸೆಯ ಮೂಲಕ ಹೇಳ್ತಾ ಇರುವಂಥದ್ದು. ಯಾರು ಭೋಗಗಳಿಗೆ ಹಂಬಲಿಸುತ್ತಾರೋ ಅಂತಹವರಿಗೆ ಶಾಂತಿ ಕೂಡ ದೊರೆಯೋದಿಲ್ಲ. ಯಾಕೆ ಅಂದರೆ ಭೋಗಗಳಿಗೆ ನಾವು ಒಳಪಟ್ಟಾಗ, ಭೋಗಗಳೇ ಬೇಕು ಅಂಥೇಳಿ ಅದರ ಹಿಂದೆ ಹೋದಾಗ ಎಲ್ಲ ವಿಷಯ ವಸ್ತುಗಳು ನಮಗೆ ದೊರೆಯದೇ ಇರಬಹುದು. ಹಾಗಾಗಿ ಶಾಂತಿಯಿಂದ ಸಮಾಧಾನವಾಗಿ ಇರಬೇಕು ಅಂತಂದರೆ ನಾವು ಭೋಗ ವಸ್ತುಗಳ ಹಿಂದೆ ಹೋಗಿ ಅದನ್ನು ಪಡಿಲೇಬೇಕು ಅನ್ನುವಂಥ ಒಂದು ಹಠವನ್ನು ಮಾಡಿಕೂಡುದು ಅನ್ನುವಂಥದ್ದು. ಅಂಥ ಮನುಷ್ಯನಿಗೆ ಆನಂದವೂ ಕೂಡ ದೊರಕೋದಿಲ್ಲ. ಯಾಕಂದರೆ ನಮ್ಗೆ ಕೆಲವು ವಸ್ತುಗಳು ಸಿಕ್ಕದೆ ಹೋದಾಗ ಕ್ರೋಧ ಉಂಟಾಗತ್ತೆ. ಬಹುಶಃ ಸಿಕ್ತು ಅಂದ ಕೂಡಲೇ ಒಬ್ಬ ಸಾಧಾರಣ ಮನುಷ್ಯ ಅದರಿಂದ ಸಮಾಧಾನ ಕೂಡ ಸಂತೃಪ್ತಿ ಕೂಡ ಪಡ್ಕೊಳ್ಳೋದಿಲ್ಲ. ಯಾಕಂದರೆ ಒಂದಷ್ಟು ವಸ್ತುಗಳು ಸಿಕ್ಕಿದ ಕೂಡಲೇ ಇನ್ನೊಂದಷ್ಟು ಸಿಗಲಿ, ಇನ್ನೊಂದಷ್ಟು ಆಸ್ತಿ ಮಾಡೋಣ, ಇನ್ನೊಂದಷ್ಟು ಒಡವೆಗಳನ್ನು ತಗೊಳ್ಳೋಣ, ಇನ್ನೊಂದಷ್ಟು ದುಡ್ಡನ್ನು ಮಾಡೋಣ ಅನ್ನುವಂಥ ಒಂದು ವಿಸ್ತಾರವಾದಂತಹ ಇತಿಮಿತಿ ಇಲ್ಲದ ಆಸೆಗಳಿಗೆ ನಾವು ಒಳಪಟ್ಬಿಡ್ತೀವಿ. ಹಾಗಾಗಿ ಭಾರತದ ಧಾರ್ಮಿಕ ಗ್ರಂಥಗಳಾದ ಉಪನಿಷತ್ತಿನಲ್ಲಿ ಋಷಿಗಳು ಸಾರಿದ ಸತ್ಯವನ್ನೇ ಇಲ್ಲಿ ಗೀತೆಯೂ ಕೂಡ ಪುನರುಚ್ಚರಿಸಿದೆ. ಬಯಕೆಗಳನ್ನ ಬಯಸುವವನು ಎಂದೂ ಕೂಡ ಪರಿಪೂರ್ಣ ಶಾಂತಿಯನ್ನ ಗಳಿಸೋದಿಲ್ಲ. ಯಾರು ತನ್ನ ಮನಸ್ಸಿನ ಮೇಲೆ ಸಂಪೂರ್ಣ ಹತೋಟಿಯನ್ನ ಹೊಂದಿರ್ತಾನೋ, ಬಾಹ್ಯ ಪ್ರಪಂಚದ ಇಂದ್ರಿಯಾಸಕ್ತ ವಿಷಯಗಳು ಅವನಲ್ಲಿ ಯಾವ ಮೋಹವನ್ನೂ ಉಂಟು ಮಾಡದೆ ಇರುವಂಥ ವ್ಯಕ್ತಿ ಯಾರಿದ್ದಾರೋ ಅಂಥವನನ್ನ ಶಾಂತಿ ಮತ್ತು ಆನಂದ ಸದಾಕಾಲ ಆತನಲ್ಲಿ ನೆಲೆಸುತ್ತೆ. ಅದರ ಮೂಲಕ ಅವನು ಬದುಕ್ತಾನೆ. ಬಾಹ್ಯ ಪ್ರಪಂಚದ ವಸ್ತುಗಳು ತಮ್ಮ ಇರುವಿಕೆಯಿಂದ ತಾವಾಗಿಯೇ ಮನುಷ್ಯನನ್ನ ಪೀಡಿಸೋದಿಲ್ಲ. ಎಷ್ಟು ಸತ್ಯದ ಮಾತಲ್ವಾ? ಇಲ್ಲಿರುವಂಥ ಬಾಹ್ಯ ವಸ್ತುಗಳು ಅವು ಇರೋದ್ರಿಂದಲೇ ನಮ್ಮನ್ನ ಪೀಡಿಸತ್ತಾ? ಅದು ಇರೋದ್ರಿಂದಲೇ ನಮಗ್ ಬೇಕು ಅಂತ ಹೇಳತ್ತಾ? ಅಥವಾ ನಾನು ನಿನ್ನ ಬಳಿ ಬರಬೇಕು ಅಂತ ಹೇಳಿ ಆ ವಸ್ತುಗಳೇ ಹೇಳ್ತಾವಾ? ಖಂಡಿತ ಇಲ್ಲ. ವ್ಯಕ್ತಿಯು ಯಾವಾಗ ಬಾಹ್ಯ ಪ್ರಪಂಚದತ್ತ ಆಸಕ್ತಿ ವ್ಯಕ್ತಪಡಿಸಿ ಅದರ ಬೆನ್ನಟ್ಟಿ ಹೋಗ್ತಾನೋ ಆಗ ಅವನಿಗೊಂದು ಕಾಮಿತ ಪ್ರಪಂಚ, ಬಾಧಿತ ಪ್ರಪಂಚ, ಕಾಮನೆಗಳನ್ನೇ ತನ್ನ ಸುತ್ತ ಇರಿಸಿಕೊಂಡಿರುವಂಥ ಪ್ರಪಂಚವನ್ನ ನಿರ್ಮಾಣ ಮಾಡ್ಕೊಳ್ತಾನೆ.
ಹಾಗಾಗಿ ವಸ್ತುಗಳಿಂದ ಮನುಷ್ಯ ಕೆಡ್ತಾನೆ ಅನ್ನೋದಕ್ಕಿಂತ ಮನುಷ್ಯನ ಭಾವನೆಗಳು ಆ ವಸ್ತುವಿನ ಮೇಲೆ ಹೇಗೆ ಬೆಳೆಯುತ್ತೋ, ಬೆಳವಣಿಗೆ ಆಗುತ್ತೋ ಅದರ ಮೇಲೆ ಈ ಒಂದು ಎಲ್ಲ ಸಂದರ್ಭಗಳು ನಿರ್ಮಾಣ ಸಾಧ್ಯತೆ ಆಗತ್ತೆ ಅಲ್ವಾ? ಹಾಗಿದ್ಮೇಲೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ನೀ ಜಿಪ್ಸಿಯಾಗದಿರೇ ನೂರಾಸೆ ಅಮರುವುದು, ನೀ ಜಿಪ್ಸಿಯಾಗದಿರೆ ನೂರಾಸೆ ಅಮರುವುದು, ನಿಲ್ಲದಿರು ಅನವರತ ಒಂದೇ ಎಡೆಯಲ್ಲಿ, ನಿಂತ ಜಲ ನದಿಯಲ್ಲ ಚಲಿಸದಿರೆ ಬದುಕಿಲ್ಲ, ನಿಂತ ಜಲ ನದಿಯಲ್ಲ ಚಲಿಸದಿರೆ ಬದುಕಿಲ್ಲ, ಪರಿವ್ರಾಜಕನಾಗು ಮುದ್ದುರಾಮ, ಪರಿವ್ರಾಜಕನಾಗು ಮುದ್ದುರಾಮ. ನದಿ ನಿಂತು ಬಿಟ್ರೆ ಅದಕ್ಕೆ ಚಲನೆಯೇ ಸಾಧ್ಯವಿಲ್ಲ. ಚಲನೆ ಇಲ್ಲದಿರೆ ಅದು ಬದುಕು ಎಂದು ಕೂಡ ಎನಿಸಿಕೊಳ್ಳುವುದಿಲ್ಲ. ಹಾಗಾಗಿ ಒಂದು ಕಡೆ ನಿಲ್ಲದೆ ಸತತವಾಗಿ ಚಿಂತನೆಗಳಲ್ಲಿ ನಡೆಸ್ಕೊಂಡ್ರೆ ಆಗ ನಾವು ಪರಿವ್ರಾಜಕನಾಗಿ ನೀನು ಬದುಕು ಎಂಬ ಮಾತನ್ನೇ ಇಲ್ಲಿ ಮುದ್ದುರಾಮ ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.